ಬೇಲೂರು ತಾಲೂಕಿನ ಅರೇಹಳ್ಳಿ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಬೆಳ್ಳಂಬೆಳಗ್ಗೆ ಚಿಕ್ಕಮಗಳೂರು ವಿಭಾಗ ಸಕಲೇಶಪುರ ಘಟಕದ ಕೆ.ಎಸ್.ಆರ್.ಟಿ.ಸಿ ಬಸ್ ಚಾಲಕನು ಬಿಡನಹಳ್ಳಿಯ ಬಸ್ ನಿಲ್ದಾಣದಲ್ಲಿ ಬಸ್ ನಿಲ್ಲಿಸಲಿಲ್ಲವೆಂದು ಆಕ್ರೋಶಗೊಂಡು ಹಿಂಬಾಲಿಸಿ ಹಲ್ಲೆ ನಡೆಸಿದ ಘಟನೆ ನಡೆದಿದೆ. ಈ ಸಂಬಂಧ ಬಸ್ ಚಾಲಕ ದಿಲೀಪ್ ಹೆಚ್ಆರ್ ಮಾತನಾಡಿ, ಸಕಲೇಶಪುರ ಅರೇಹಳ್ಳಿ ಮಾರ್ಗವಾಗಿ ಬೇಲೂರಿಗೆ ಸಂಚರಿಸುವ ಕೆ.ಎಸ್.ಆರ್.ಟಿಸಿ ಬಸ್ ಸುಮಾರು ಏಳು ಗಂಟೆಯ ಹೊತ್ತಿಗೆ ಸುಂಡೆಕೆರೆ ಬಳಿಯ ಬಿರಡಹಳ್ಳಿ ಬಸ್ ಸ್ಟ್ಯಾಂಡ್ನಲ್ಲಿ ನಿಲ್ಲಿಸಿದ್ದು ಮಹಿಳೆಯೊಬ್ಬರು ಬಸ್ ಹತ್ತಿದ್ದಾರೆ. ನಂತರ ಅಲ್ಲಿಂದ ಹೊರಟು ಕೆಲ ದೂರ ಬಸ್ ಬಂದಿದ್ದು ಅದೇ ವೇಳೆ ನಾರ್ವೆ ಕಡೆಯಿಂದ ಓಮ್ನಿ ಕಾರ್ನಲ್ಲಿದ್ದವರು ಕೆಲ ದೂರದಲ್ಲಿಯೇ ಬಸ್ ನಿಲ್ಲಿಸಲು ಕೈಸನ್ನೆ ಮಾಡಿದ್ದಾರೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಮ್ಮ ಹಿಂದೆಯೇ ಬೇರೆ ಬಸ್ ಬರುತ್ತಿರುವುದು ತಿಳಿದಿದ್ದರಿಂದ ನಾವು ಹೊರಟು ಬಂದೆವು. ನಂತರ ಅವರು ನಮ್ಮನ್ನ ಹಿಂಬಾಲಿಸಿ ಅರೇಹಳ್ಳಿಯ ಚರ್ಚ್ ಬಳಿಯ ತಿರುವಿನಲ್ಲಿ ಬಸ್ಸನ್ನ ಅಡ್ಡಗಟ್ಟಿ ನಿಲ್ಲಿಸಲು ಸಹ ಪ್ರಯತ್ನಿಸಿದ್ದಾರೆ. ಆಗ ನಾವು ಅವರಿಗೆ ಆ ರೀತಿಯೆಲ್ಲ ಮಾಡಬೇಡಿ ಎಂದು ತಿಳಿ ಹೇಳಿ ಮುಂದೆ ಬಂದೆವು. ಆದರೆ ಮತ್ತೆ ಹಿಂಬಾಲಿಸಿದ ಅವರು ಅರೇಹಳ್ಳಿ ಪಟ್ಟಣದ ವೃತ್ತದಲ್ಲಿಯೇ ಬಸ್ನಿಂದ ಕೆಳಗಿಳಿಸಿ ನಮ್ಮ ಮೇಲೆ ಹಲ್ಲೆ ನಡೆಸಿದ್ದು, ಬಳಿಕ ಬಸ್ನಲ್ಲಿದ್ದ ಪ್ರಯಾಣಿಕರು ಹಾಗೂ ಸಾರ್ವಜನಿಕರು ನಮ್ಮನ್ನ ರಕ್ಷಿಸಿ ತೀವ್ರ ಹಲ್ಲೆಯಿಂದ ತಪ್ಪಿಸಿದ್ದಾರೆ. ಈ ಬಗ್ಗೆ ನಮ್ಮ ಹಿರಿಯ ಅಧಿಕಾರಿಗಳಿಗೆ ಮಾಹಿತಿ ತಿಳಿಸಿದ್ದು ಅವರ ಸಲಹೆಯಂತೆ ಪ್ರಕರಣ ದಾಖಲಿಸಲಾಗಿದೆ ಎಂದರು.
ಸರ್ ಸಕಲೇಶ್ಪುರದಿಂದ ಬಂದಿದ್ದು. ಸಕಲೇಶ್ಪುರದಿಂದ ಬಂದು ಸುಂಡೆಕೆರೆ ಸ್ಟಾಪ್ ಕೊಟ್ಟಿದ್ದೀವಿ. ಅರಳಿ ಅಲ್ಲ, ಸುಂಡೆಕೆರೆ ಬಿಡಳ್ಳಿ ಸ್ಟಾಪ್ ಕೊಟ್ಟಿದ್ದೀವಿ. ಒಂದು ಲೇಡೀಸ್ ಇದ್ರು, ಹತ್ಸ್ಕೊಂಡಿದ್ದೀವಿ. ಅವರು ನಾರ್ವೆ ಕಡೆಯಿಂದ ಬಂದರು. ನಾರ್ಕ ನಾರ್ವೆ ಕಡೆಯಿಂದ ಬಂದ ಅಲ್ಲಿಂದ ಕೂತ್ಕೊಂಡು ಹಿಂಗೆ ಕೈ ಮಾಡಿದ್ರು. ನಮ್ಮ ಹತ್ತು ಹತ್ತು ನಿಮಿಷಕ್ಕೆ ಒಂದೊಂದು ಗಾಡಿ ಇರೋದ್ರಿಂದ ನಾವು ನಮ್ಮ ಸ್ಟಾಪ್ ಕೊಟ್ಟು ಪಿಕಪ್ ಮಾಡಿದ್ರೆ ನಾವು ಮೂವ್ ಮಾಡ್ಕೊಬಂದು, ಅವರು ಮೂವ್ ಮಾಡ್ಕೊಂಡು ಬಂದ ನಂತರ ಅಪ್ಪಲ್ಲಿ ಅಪ್ಪ ಹತ್ರ ಅಡ್ಡ ಹಾಕಿದ್ರು. ಏನಕ್ಕೆ ಅಡ್ಡ ಹಾಕ್ತೀರಿ ಅಂತ ಕೇಳಿದ್ದಕ್ಕೆ ಆಮೇಲೆ ಸೈಡ್ ಹೊಡೆದ್ರು. ಮತ್ತೆ ಈ ಕಡೆ ಇಳಿದ್ರು, ಈ ಕಡೆ ಇಳಿದ್ರು, ಈ ಕಡೆ ಇಳಿದು ಇದು ಮಾಡಿದ್ರು. ಹಂಗೆಲ್ಲ ಮಾಡಬೇಡಿ ಅಂದ್ರೆ ನಾವು ಆ ಕಡೆ ಫುಲ್ ಸೈಡ್ ಇಳ್ಕೊಂಡು ನಾನು ಸೀದಾ ಇಲ್ಲಿಗೆ ಬಂದೆ. ಇಲ್ಲಿಗೆ ಬಂದೆ, ಡೋರ್ ತೆಗೆದು ನನಗೆ ಹೊಡೆದ್ರು. ನಾವು ನಮಗೆ ನಮಗೆ ಹೊಡೆದ್ರು. ನಾವು ಹೊಡೆದ್ಮೇಲೆ ನಾವು ಎಲ್ಲ ಜನ ಎಲ್ಲ ಮುತ್ತಾಕೊಂಡು ಇದಾಯ್ತು ಸರ್. ಅಲ್ಲಿ ಬೀಡಳ್ಳಿ ಇಲ್ಲಿ ಇಲ್ಲಿ ಪೊಲೀಸ್ ಸ್ಟೇಷನಲ್ಲಿ,
ಅಲ್ಲ, ಇಲ್ಲಿ.
ಅರಳಿ ಅರಳಿ
ಹಾಂ ಸ್ಟೇಷನಲ್ಲಿ ಅವರು ಲೇಡೀಸು ಮೂರು ಜನ ಇದ್ದರು. ಇವರು ಗಂಡಸರು ಒಬ್ಬರೇ ಡ್ರೈವರು. ನಮ್ಮದು ಸಕಲೇಶ್ಪುರದಿಂದ ಬೇಲೂರು. ಎಫ್ I R ಆಗ್ಬೇಕು ಸರ್ ಅಷ್ಟೇ.
ಅದು ಮತ್ತೆ ವೈಟ್ ಬೋರ್ಡು.